ಮತ್ತೆ ಅವರು ನೆನಪು ಮಾಡಿಕೊಂಡು ಪ್ರತಿದಿನ ಬದುಕಿನಲ್ಲಿ ಅಳವಡಿಸ್ಕೊಳ್ಬೇಕು ಅಂತ ಹೇಳಿ ನಾವು ಹೇಳಿದ್ವಿ. ಸೊ ಇವತ್ತು ಕೂಡ BJP ಯಾರು ನಿಮ್ಗೆ ಹೇಳ್ತಾ ಇದ್ದಾರೆ, ನಮ್ಮ Kuvempu ರವರಿಗೆ ನಾವು ಎಷ್ಟು ಶಕ್ತಿ ಕೊಟ್ಟಿದ್ದೀವಿ, ಅವರ ವಿಚಾರಗಳನ್ನ ಯಾವ ರೀತಿ ಪ್ರಚಾರ ಮಾಡ್ತಾ ಇದೀವಿ ಅಂತೇಳಿ ಅವ್ರು ಮಾಡ್ಕೊಳ್ಳಿ. ಅವ್ರಿಗೆ ಏನು ಬೇರೆ ಕೆಲಸ ಇಲ್ಲ. ಇನ್ನು ಯಾರ ಹೆಸರು ಬರೆದು ಬಿಡ್ತಾರೆ, ಯಾರ ಹೆಸರು ಬರೆದು ಬಿಡ್ತಾರೆ BJP. ಅಲ್ಲ, ಇಷ್ಟು ವರ್ಷ ಐವತ್ತು ವರ್ಷ ರಾಜಕಾರಣ ಮಾಡಿ ಗಾಂಧಿ ಕುಟುಂಬದ ಜೊತೆ ಇಟ್ಕೊಂಡು congress ಕಟ್ತಂತವ್ರನ್ನ BJP ಗೆ ಹೋಗ್ತಾರೆ ಅಂತೇಳಿ ಅವ್ರಿಗೆ BJP ಅವ್ರನ್ನ ಜಾತಿ ಕೆಡಿಸಿ ಸುಮ್ಮನೆ ಅವ್ರ ಹೆಸರನ್ನ ಡ್ಯಾಮೇಜ್ ಮಾಡಕ್ಕೆ ಪ್ರಯತ್ನ ಮಾಡ್ತಾರೆ.
ವಸತಿ ಶಾಲೆಗಳಲ್ಲಿ ಒಂದು ಘೋಷವಾಕ್ಯ ಬದಲಾವಣೆ ಆಗಿರೋದು ಈಗ BJP ವಿವಾದ ಮಾಡ್ತಾ ಇದೆ. GnanaDegulaviduKaimugidu OlageBanni ಅಂತ ಘೋಷವಾಕ್ಯ ಇತ್ತು. ಈಗ GnanaDegulavideDhairyavagi Prashnisi ಅಂತ ಎಲ್ಲ ವಸತಿ ಶಾಲೆಗಳಲ್ಲಿ ಬದಲಾಯಿಸಿದ್ದಾರೆ. Kuvempu ಅವರ ಹೇಳಿಕೆನ ಬದಲಾಯಿಸಿರೋದು ಸರಿಯಲ್ಲ ಅಂತ ವಿವಾದ ಇದೆ.
ನೋಡಿ, ನಾನು ಇನ್ನ ಸರಿಯಾಗಿದ್ದ ಮಾಹಿತಿ ಪಡೆದಿಲ್ಲ. ಈಗ ಬೆಳಗ್ಗೆನೆ ಅವ್ರು ಕೇಳಿದ್ರು, ನಾವು Kuvempu ರವರ ಆಚಾರ ವಿಚಾರ ನಾವು ಪ್ರಚಾರ ಮಾಡ್ತಾ ಇರೋದು. ನಾವೇ ಭಾರತ ಜನನಿಯ ತನುಜಾತೆ ಜಯ ಹೇ ಕರ್ನಾಟಕ ಮಾತೆ ಅಂತ ಹೇಳಿ, ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಹೇಳಿ ನಾವೇ ಅದಕ್ಕೆ congress ಸರ್ಕಾರನೇ ಈ ರಾಜ್ಯದ ಜನತೆಗೆ ನಾವು ಮತ್ತೆ ಅವರು ನೆನಪು ಮಾಡಿಕೊಂಡು ಪ್ರತಿದಿನ ಬದುಕಿನಲ್ಲಿ ಅಳವಡಿಸ್ಕೊಳ್ಬೇಕು ಅಂತ ಹೇಳಿ ನಾವು ಹೇಳಿದ್ವಿ. ಸೊ ಇವತ್ತು ಕೂಡ BJP ಯಾರು ನಿಮ್ಗೆ ಹೇಳ್ತಾ ಇದ್ದಾರೆ, ನಮ್ಮ Kuvempu ರವರಿಗೆ ನಾವು ಎಷ್ಟು ಶಕ್ತಿ ಕೊಟ್ಟಿದ್ದೀವಿ, ಅವರ ವಿಚಾರಗಳನ್ನ ಯಾವ ರೀತಿ ಪ್ರಚಾರ ಮಾಡ್ತಾ ಇದೀವಿ ಅಂತೇಳಿ ಅವ್ರು ಮಾಡ್ಕೊಳ್ಳಿ. ಅವ್ರಿಗೆ ಏನು ಬೇರೆ ಕೆಲಸ ಇಲ್ಲ, ಬರೀ ಇಂಥ ಬರೀ ತಪ್ಪು ಕಂಡು ಹಿಡಿಯಕ್ಕೆ ಪ್ರಯತ್ನ ಮಾಡ್ತಾ ಇರ್ತಾರೆ ಅಷ್ಟೇ. ಬದುಕಿನ ಬಗ್ಗೆ ಅವ್ರೇನು ಯೋಚನೆ ಮಾಡೋದಿಲ್ಲ, ಬರೀ ಭಾವನೆ ಬಗ್ಗೆ ಯೋಚನೆ ಮಾಡ್ತಾರೆ. ನಾವು ಬದುಕಿನ ಬಗ್ಗೆ ಯೋಚನೆ ಮಾಡ್ತೀವಿ, ಅವರು ಈ ರೀತಿ ಸಮಾಜವನ್ನ ಕೆಡಿಸುವಂತ ಕೆಲಸ ಯಾವಾಗಲೂ ಮಾಡ್ತಾರೆ.
ಅಲ್ಲ ಸರ್, ಅದು ಆಗಿರೋ ಸರಿನಾ ತಪ್ಪು ಅಂತ ಈಗ ಮಧು ಬಂಗಾರಪ್ಪ ಹೇಳಿದ್ರೆ ಮೊದಲು ಕೈ ಮುಗಿದು ಬರಲಿ, ಆಮೇಲೆ ಪ್ರಶ್ನೆ ಮಾಡ್ಲಿ ಅಂತ.
ಸರ್, ಈ ಹೇಳಿಕೆಗೆ ಆಕ್ಷೇಪಣೆ ಏನಿತ್ತು ಸರ್? ಈಗ ಬದಲಾಯಿಸುವಂತ ಅನಿವಾರ್ಯತೆ ಏನಿತ್ತು ಅಂತ?
ನಿಮ್ದು ಅದೇ ಸ್ಟ್ಯಾಂಡ್ ಇದೆಯಾ?
ನಾನು ಜಸ್ಟ್ ಚೆಕ್ it up. ಕೈ ಮುಗಿಲೇಬೇಕಲ್ಲ, ಕೈ ಮುಗಿದ್ ತಪ್ಪೇನು? ದೇಗುಲಕ್ಕೆ ಕೈ ಮುಗಿದು ಬರೋದೇನು ತಪ್ಪೇನಿದೆ? ಈಗ ಇವರು ಹನುಮಂತಯ್ಯನವ್ರು ಏನ್ ಹೇಳೋರೆ,
ಸರ್ಕಾರಿ ಕೆಲಸ ದೇವ್ರ ಕೆಲಸ ಅಂತ ಹೇಳಿ.
ಸರ್ಕಾರಿ ಕೆಲಸ ದೇವ್ರ ಕೆಲಸ, ಹಂಗೆ ದೇವ್ರ ಕೆಲಸ ಇದೆಲ್ಲ ಇಲ್ಲಿ ಬರೋರೆಲ್ಲ ಕಷ್ಟಕ್ಕೆ ತೊಂದರೆ ಆದವ್ರೆ ತಾನೇ ಕರೆಕ್ಟ್ ಆಗಿದ್ದವ್ರು ಯಾರು ಬರ್ತಾರೆ? ಅವ್ರಿಗೆ ತೊಂದರೆ ಆದವ್ರೆ ಇಲ್ಲಿಗೆ ಬರೋದು. ಹಂಗೆ ಸುಮ್ಮನೆ ಏನೇನೋ ಪ್ರಚಾರ ಮಾಡ್ತಾ ಇರ್ತಾರೆ. ಆಮೇಲೆ ಇವತ್ತು ನಾನು ನಿನ್ನೆ ಮೊನ್ನೆ ಎಲ್ಲ ಗಮನಿಸಿದೆ, BJP ಬರೀ ಸುಳ್ಳು ಫ್ಯಾಕ್ಟ್ರಿ ಪ್ರಚಾರ ಮಾಡೋದು. ನೋಡಿ, ಪಾಪ ಕಮಲನಾಥ್ ವೆರಿ ಸೀನಿಯರ್ ಲೀಡರ್, ಅವರು ಎಲ್ಲೂ ನಾನು BJP ಗೆ ಹೋಗ್ತೀನಿ ಅಂತ ಹೇಳಿಲ್ಲ. ಈಗ ತಾನೇ ಎಲೆಕ್ಷನ್ ಮುಗಿಸವ್ರೆ, BJP ಗೆ ಹೋಗ್ತೀನಿ ಅಂತ ಅವ್ರನ್ನ ಪ್ರಚಾರ ಅವ್ರ ಹೆಸರಿಗೆ ಕೇಳ್ತಾರೆ. ಇನ್ನು ಯಾರ ಹೆಸರು ಬರೆದು ಬಿಡ್ತಾರೆ, ಯಾರ ಹೆಸರು ಬರೆದು ಬಿಡ್ತಾರೆ BJP. ಅಲ್ಲ, ಇಷ್ಟು ವರ್ಷ ಐವತ್ತು ವರ್ಷ ರಾಜಕಾರಣ ಮಾಡಿ ಗಾಂಧಿ ಕುಟುಂಬದ ಜೊತೆ ಇಟ್ಕೊಂಡು congress ಕಟ್ತಂತವ್ರು BJP ಹೋಗ್ತಾರೆ ಅಂತೇಳಿ ಅವ್ರಿಗೆ BJP ಅವರು ಅವ್ರನ್ನ ಜಾತಿ ಕೆಡಿಸಿ ಸುಮ್ಮನೆ ಅವ್ರ ಹೆಸರನ್ನ ಡ್ಯಾಮೇಜ್ ಮಾಡಕ್ಕೆ ಪ್ರಯತ್ನ ಮಾಡ್ತಾರೆ. I am telling you on record, ಎಲ್ಲೂ ಹೋಗಲ್ಲ, ಕಮಲ್ನಾಥ್ ಹೋಗಲ್ಲ, ಯಾರು ಹೋಗಲ್ಲ. ಏನೋ ಟೈಮಲ್ಲಿ ಸ್ವಲ್ಪ ಆಗ್ತಾ ಇರ್ಬೋದು ಅಷ್ಟೇ. ಈಗ BJP ಸ್ಟ್ರಾಂಗ್ ಇದ್ರೆ BJP ಸ್ಟ್ರಾಂಗ್ ಇದ್ರೆ ಯಾಕೆ congress ಅವ್ರನ್ನ ಕರ್ಕೊತಾ ಇದ್ದಾರೆ? BJP is weak, ಅದಕ್ಕೆ congress ಅವ್ರ ಕಡೆ ನೋಡ್ತಾರೆ. ಇಷ್ಟೇ ನಾನು ಹೇಳ್ತೀನಿ.
Sir, S T S T Somashekar ಅವರು
ನಿಮ್ ಜೊತೆ ಪ್ರಯಾಣ ಮಾಡಿದ್ದಾರೆ.
ಇವತ್ತು ಗೋಪಾಲಯ್ಯ ಅವರು ಬೇರೆ ಬರ್ತಾ ಭೇಟಿಯಾಗಿದ್ದಾರೆ. ರಾಜ್ಯಸಭಾ ಚುನಾವಣೆ ಇರೋದು
ನೋಡಪ್ಪ, ನಂದು ಗೋಪಾಲಯ್ಯಂದು ಎಸ್ ಟಿ ಸೋಮಶೇಖರ್ ನಮ್ದೇ ಆದಂತ ಪರ್ಸನಲ್ ರಿಲೇಶನ್ಶಿಪ್. ಅವ್ರು ಏನೇನು ಹೇಳೋರಲ್ಲ ಕುಮಾರಸ್ವಾಮಿ ಕುಮಾರಸ್ವಾಮಿ ಯಾರ್ಯಾರಿಗೆ ಏನೇನು ಮಾತಾಡ್ತಾ ಇದ್ದಾರೆ, ಏನೇನ್ ಧಮಕಿ ಆಗ್ತಾ ಇದ್ದಾರೆ, ಯಾವ ಫೋನ್ಗಳು ಹೋಗ್ತಾ ಇದೆ, ಯಾವ ಎಂ ಎಲ್ ಎ ಹೋಗ್ತಾ ಇದೆ, ಎಲ್ಲ ಬಂದು ನಮ್ಗೆ ಹೇಳ್ತಾ ಇದ್ದಾರೆ. BJP ಅವ್ರದ್ದು ಏನೇನು ಸ್ಟ್ರಾಟಜಿ ಎಲ್ಲ ಹೋಗ್ತಾರೆ. ಫಸ್ಟ್ ಅವ್ರ ಮನೆ ರೆಡಿ ಮಾಡ್ಕೊಳ್ಳಿ ಸಾಕು.
ಕ್ರಾಸ್ ವೋಟಿಂಗ್ ಪ್ರಯತ್ನ ಆಗ್ತಾ ಇದೆ ಸರ್ ಆ ಕಡೆಯಿಂದ?
ಸುಮ್ಮನೆ ಹಾಕ್ತಾರ ಅವು ಅರ್ಜಿನ? ಒಂದ್ ಪ್ರಯತ್ನ ಮಾಡೋಣ ಅಂತ ಅರ್ಜಿ ಹಾಕ್ತಾರೆ. ನೋಡೋಣ ಯಾರು ಓಟ್ ಹೆಂಗ್ ಹೆಂಗ್ ಆಗ್ತದೆ ಅಂತ ಇಪ್ಪತ್ತೇಳು
ನಿಮ್ ಕಡೆಯಿಂದ ಕೌಂಟರ್ ಪ್ರಯತ್ನ ಆಗ್ತಾ ಇದೆ ಸರ್? ಸರಿ
ಮಾತಾಡಿದ್ದಾರೆ, ಏನೇನೋ ಆಫರ್ ಮಾಡಿದ್ದಾರೆ, ಅವರೆಲ್ಲ ಬಂದು ನಮ್ಗೆ ಹೇಳಿದ್ದಾರೆ, ಧಮಕಿಗಳು ಹಾಕಿದ್ದಾರೆ, ಎಲ್ಲ ಗೊತ್ತಿದೆ.
ಸರ್, ನಿಮ್ ಕಡೆಯಿಂದನೂ ಕೌಂಟರ್ ಪ್ರಯತ್ನ ಆಗ್ತಾ ಇದೆ ಸರ್?
ನಾನು ಈಗ ಮಾತಾಡಕ್ ಹೋಗಲ್ಲ, ಮಾತಾಡೋರು ಮಾತಾಡ್ತಾರೆ. ನಮ್ ನಮ್ಗೆ ಅವಶ್ಯಕತೆ ಇಲ್ಲ ರೀ.
ನಿಮ್ ಕಡೆಯಿಂದ ಕೌಂಟರ್.
ನೂರ ಮೂವತ್ತಾರು ಸೀಟ್ ಗೆದ್ದಿದೀವಿ, ಎರಡು ಸೀಟು ಪಕ್ಷೇತರವಾಗಿದ್ದಾರೆ, ನಮ್ಮ ಜೊತೆ ಐಡೆಂಟಿಫೈ ಮಾಡ್ಕೊಂಡಿದ್ದಾರೆ ಅಫಿಷಿಯಲ್ ಆಗಿ. ಎರಡು ಸೀಟ್ ಅಭ್ಯರ್ಥಿ. ಇನ್ ಮಿಕ್ಕಿದ ಬೇರೆಯವರೆಲ್ಲ ಇದ್ದಾರೆ, ಅದನ್ನ ನಾನು ಚರ್ಚೆ ಮಾಡಕ್ ಹೋಗೋದಿಲ್ಲ. ಅದನ್ನ ತೋರ್ಸ್ಬಿಟ್ಟು ವೋಟ್ ಹಾಕ್ಸ್ಕೊಂಡು ಆಮೇಲೆ ಮಿಕ್ಕಿದ್ ಮಾತಾಡೋದು.
ಟಿ ಸೋಮಶೇಖರ್ ಅವರು ಪದೇ ಪದೇ ನಿಮ್ಮ ಹತ್ರ ಗುರುತಿಸ್ಕೊತಾ ಇದ್ದಾರೆ ರಾಜ್ಯಸಭೆಗೆ ಏನೋ.
ಗುರುತಲ್ಲ ರೀ, ಅದೇನೋ ಮೂರು ವರ್ಷ ಹೋಗಿದ್ರಷ್ಟೇ, ಮೂವತ್ತೈದು ವರ್ಷ ಜೊತೆಗೆ ಸಂಸಾರ ಮಾಡಿದೀವಿ. ನಡೀರಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.